ನಮಸ್ಕಾರ. ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಬಾಳಿಗೆ ಬೆಳಕು ಎಂಬ ಎರಡನೇ ಅಧ್ಯಾಯದ ಕಲಾ ರಾಮರ ಮನೆ, ಕ ಲ ಲ ರ. ಇಲ್ಲಿ ಕೆರೆಯ ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ಮೊದಲು ಏನು ಮಾಡ್ತೀವಿ ನಾವು? ಮನೆಯನ್ನು ನೋಡ್ತೀವಿ. ಎಲ್ಲ ಮನೆಯ ಮುಂದೆ ಕೆಲಸಗಾರರು, ಊಟ ಮಾಡಿಸ್ತಕ್ಕಂಥ ತಾಯಿ ನೋಡ್ತೀವಿ. ಆದರೆ ಇಲ್ಲಿ ಕೆರೆ ಸಿಂಬಾಲವನ್ನು ಒಂದು ಕೆಳಗಡೆ ಸಣ್ಣ ಚಿತ್ರವನ್ನು ಕೊಟ್ಟಿದ್ದಾರೆ. ಅಲ್ಲಿ ಕ ಅಂತಕ್ಕಂಥ ಅಕ್ಷರವನ್ನು ಕೊಟ್ಟಿದ್ದಾರೆ. ಕರೆ, ಕೆರೆ, ಆಕಾರ. ಇನ್ನು ಮರದ ಚಿತ್ರವನ್ನು ಕೊಟ್ಟರೆ ಲ, ಆಲ, ಕಾಲ, ನೆಲ. ಇಲ್ಲಿ ಆ ಅಂತಕ್ಕಂಥ ಸ್ವರದ ಚಿಹ್ನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ನಾಮ, ರಮ, ರಾಮ. ಇಲ್ಲಿ ಮರದ ಚಿತ್ರವನ್ನು ಕೊಟ್ಟಾಗ ರ ಚೌಕದಲ್ಲಿರ್ತಕ್ಕಂಥ ಕಾಣ್ತೀವಿ. ರಮ, ಮರ, ನೆರೆ, ಕಲಾ, ರಾಮ, ಕಲಾರಾಮರ ಮನೆ ಅಂತಕ್ಕಂಥದ್ದನ್ನು ಇಲ್ಲಿ ಕಲಾರಾಮ, ಕಲಾರಾಮರ ಮನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಆ ಮನೆ ಕಲಾರಾಮರ ಮನೆ. ಆ ಮನೆ ಯಾರ್ದಂದ್ರೆ ಕಲಾರಾಮರ ಒಂದು ಮನೆ ಆಗಿರ್ತಕ್ಕಂಥದ್ದು ಕಾಣ್ತೀವಿ. ಕಲಾರಾಮರ ನೆರೆ ಮನೆ. ಆ ನೆರೆ ಮನೆ ಮಾರನ ಮನೆ. ಯಾಕಂದರೆ ಕಲಾರಾಮರ ಒಂದು ಪಕ್ಕದಲ್ಲಿರ್ತಕ್ಕಂಥ ಒಂದು ನೆರೆ ಮನೆ ಯಾರ ಮನೆ ಅಂದ್ರೆ ಮಾರನ ಮನೆ ಆಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಯಾಕಂದರೆ ಇಲ್ಲಿ ಸಹಜವಾಗಿ ಹಳ್ಳಿಗಳಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬರು ನೆರೆ ಮನೆಯ ಒಡನಾಟದ ಜೊತೆ ಎಲ್ಲರೂ ಇರ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು 1ರಿಂದ 5ರವರೆಗೆ ಅಂಕಿಗಳನ್ನು ಕಲಿಯಿರಿ. ಇಲ್ಲಿ ಚಿತ್ರವನ್ನು ನೋಡಿದಾಗ ಮೊದಲನೇ ಚಿತ್ರ ಮೊಲದ ಚಿತ್ರವನ್ನು ಕೊಟ್ಟಿದಾಗ ಎಷ್ಟು ಮೊಲಗಳಿದಾವೆ ಅಂದ್ರೆ 1. ಇಲ್ಲಿ ಎರಡನೇದು ನಾಯಿಗಳ ಚಿತ್ರವನ್ನು ಕೊಟ್ಟಿದ್ದಾರೆ, ಎಷ್ಟು ನಾಯಿಗಳಿದಾವೆ ಅಂದರೆ 2. ಮೇಕೆಗಳ ಚಿತ್ರವನ್ನು ಕೊಟ್ಟಿದ್ದಾರೆ, ಎಷ್ಟು ಮೇಕೆಗಳಿದಾವೆ ಅಂದ್ರೆ 3 ಮೇಕೆಗಳಿರ್ತಕ್ಕಂಥದ್ದನ್ನು ಕಾಣ್ತೀವಿ. ನಾಲ್ಕನೇದು ಇಲ್ಲಿ ದನಗಳ ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಎಷ್ಟು ಎಮ್ಮೆಗಳಿದಾವೆ ಅಂದ್ರೆ 4. ಇಲ್ಲಿ ಆಕಳುಗಳು ಎಷ್ಟಿದಾವೆ ಅಂದ್ರೆ 5 ಆಕಳುಗಳು ಇರ್ತಕ್ಕಂಥದ್ದು ಕಾಣ್ತೀವಿ. ಚೌಕದಲ್ಲಿರುವ ಅಕ್ಷರವನ್ನು ಅದರ ಮುಂದೆ ಕೊಟ್ಟಿರುವ ಅಕ್ಷರಗಳಲ್ಲಿ ಗುರುತಿಸಿ ಚೌಕ ಹಾಕಿಸಿ. ಆಗಲೇ ಒಂದನೇ ಪಾಠದಲ್ಲಿ ಮಾಡಿರ್ತಕ್ಕಂಥ ಒಂದು ಚಟುವಟಿಕೆಯನ್ನು ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿ ಮಾಡ್ತೀವಿ. ಕ ಒಂದನೇ ಸಾಲದಲ್ಲಿ ಕ ಕ, ಇನ್ನು ಎರಡನೇ ಅಕ್ಷರ ಲ ಚೌಕ ಹಾಕಿದ್ರಿಂದ ಇಲ್ಲಿ ಎರಡನೇ ಸಾಲದಲ್ಲಿ ಬರ್ತಕ್ಕಂಥ ಲ ಅಕ್ಷರಗಳಿಗೆ ಮಾತ್ರ ಚೌಕನ ಹಾಕಬೇಕು. ಮೂರನೇ ಸಾಲಿನಲ್ಲಿ ನಾ ಅಂತಕ್ಕಂಥ ಒಂದು ಅಕ್ಷರವನ್ನು ಕೊಟ್ಟಿದ್ದಾರೆ. ಆ ನಾ ಅಂತಕ್ಕಂಥ ಒಂದು ಅಕ್ಷರಕ್ಕೆ ಮಾತ್ರ ಚೌಕನ ಹಾಕಬೇಕು. ಇನ್ನು ನಾಲ್ಕನೇ ಅಕ್ಷರ ರ, ರ ಅಕ್ಷರಕ್ಕೆ ಮಾತ್ರ ಏನು ಮಾಡಿರಿ, ಚೌಕವನ್ನು ಹಾಕ್ರಿ. ಇವುಗಳನ್ನು ಓದಬೇಕು.
ಲ ನ ರ ಕ ಮ ಲೆ. ಇಲ್ಲಿ ಲ ಕೆಳಗಡೆ ಏನು ಮಾಡಿದಾರೆ? ಆಲ ಕಮಲ, ನ ಕನಕ ನಮನ, ರ ಅಂತಕ್ಕಂಥದ್ದು ಮರ ರಮ, ಕ ಅಂತಕ್ಕಂಥದ್ದು ಕಲೆ ಕರೆ, ಮ ಅಂತಕ್ಕಂಥದ್ದು ಮಾಲೆ ಆಮೆ, ಲೇ ಅಂತಕ್ಕಂಥದ್ದು ನೆಲ ಕೆರೆ. ಆ ಮನೆ ಕಲಾರಾಮರ ಮನೆ, ನೆರೆಮನೆ ಮಾರನ ಮನೆ. ಇಲ್ಲಿ ಆ ಮನೆ ಯಾರ್ದಪ್ಪ ಮನೆ ಅಂದ್ರೆ ಇಲ್ಲಿ ಕಲಾ ಮತ್ತು ರಾಮರ ಮನೆ ಆಗಿರ್ತಕ್ಕಂಥ ಕಾಣ್ತೀವಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ನೆರೆಮನೆ ಯಾರ್ದಪ್ಪ ಅಂದ್ರೆ ಮಾರನ ಮನೆ ಅಂತಕ್ಕಂಥ ಒಂದು ಮೌಢ್ಯ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ನೋಡಿ ಬರೆಯಿರಿ. ಇಲ್ಲಿ ಮೊದಲನೇ ಅಕ್ಷರ ಕೊಟ್ಟಿರ್ತಕ್ಕಂಥ ಒಂದು ಅಕ್ಷರ ಯಾವ ರೀತಿ ಇದೆಯೋ ಅದೇ ಅಕ್ಷರವನ್ನು ನಾವು ಬರಿತಾ ಹೋಗಬೇಕು. ಕ ಖ ಖ ಖ ಖ ಲ ಕೊಟ್ಟಿದ್ದಾರೆ. ನಾವು ಒಂದನ್ನು ಮಾತ್ರ ತುಂಬಿದ್ದೀವಿ, ಉಳಿದ ಮೂರನ್ನು ನೀವೇ ತುಂಬಬೇಕು. ಲ ಲ ಲ ಲ, ರ ರ ರ ರ, ಕ ಕ ಕ ಕ. ಕಲಾ ಮಾರ ಆಕಾರ ನೆರೆಮನೆ. ಕಲಾ ಅಂತ ಮಾತ್ರ ನಾವು ತುಂಬಿದ್ದೀವಿ. ಇನ್ನು ಮಾರ ಆಕಾರ ನೆರೆಮನೆಯನ್ನು ನೀವು ತುಂಬಬೇಕು. ಕಲಾ ರಾಮರ ಮನೆ ನಾವು ತುಂಬಿದ್ದೀವಿ ಆಲ್ರೆಡಿ. ಕಲಾ ರಾಮರ ಮನೆ. ಆ ನೆರೆಮನೆ ಮಾರನ ಮನೆ, ಆ ನೆರೆಮನೆ ಮಾರನ ಮನೆ. ಇದೇ ರೀತಿ ನೀವೇನು ಮಾಡ್ಬೇಕಂದ್ರೆ ತುಂಬ್ಕೋತಾ ಹೋಗಬೇಕು. ಉದಾಹರಣೆಯಂತೆ ಸ್ವರಚಿಹ್ನೆ ಸೇರಿಸಿ ಬರೆಯುವಂತೆ ತಿಳಿಸಿ. ರ ಪ್ಲಸ್ ಆ ಸ್ವರಚಿಹ್ನೆ ರ ರ ರ ರ. ಕ ಆ ಕ ಕ ಕ. ಕ ಪ್ಲಸ್ ಎ ಕೆ ಕೆ ಕೆ. ಲ ಪ್ಲಸ್ ಎ ಲೇ ಲೇ ಲೇ. ಅಕ್ಷರ ಹಾಗೂ ಸ್ವರಚಿಹ್ನೆ ಬಳಸಿಕೊಂಡು 6 ಪದಗಳನ್ನು ರಚಿಸಿ ಬರೆಯಿರಿ. ನಾವು ಬರೆದಿದ್ದೀವಿ ಇಲ್ಲಿ ಆನೆ, ಮರೆ, ಆಮೆ, ನೆರೆ, ಮನೆ, ಕೆರೆ, ಕರೆ. ಇಲ್ಲಿ ಈ ಕೆಳಗಿನ ಅಂಕಿಗಳನ್ನು ಬಳಸಿ. ನೋಡ್ರಿ, ಯಾವ ರೀತಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೋ ಅದೇ ರೀತಿಯ ಸಂಖ್ಯೆಗಳನ್ನು ಬರಬೇಕು. 1 1 1, 2 2 2, 3 3 3, 4 4, 5 5 ಈ ಸಂಖ್ಯೆಗಳನ್ನು ಮಾತ್ರ ಬರಿಬೇಕು. ಇನ್ನು ನಮ್ಮದು ಯಾವುದಪ್ಪ ಅಂದ್ರೆ ಸವಿ ಬರಹ, ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಸವಿ ಬರಹ ಅಂತಕ್ಕಂಥ ಎರಡನೇ ಪಾಠದ ಕಲಾರಾಮರ ಮನೆ, ನೆರೆ, ಕೆರೆ, ನೆಲ, ನಾಮ, ಮರ. ಇಲ್ಲಿ ನಾವು ಕೆಳಗಡೆ ಬರೆದಿದ್ದೀವಿ ಕೆರೆ, ನೆಲ, ನಾಮ, ಮರ, ಕೆರೆ, ನೆಲ, ನಾಮ, ಮರ ಅಂತಕ್ಕಂಥ ಈ ಪೇಜನ್ನು ಸಂಪೂರ್ಣವಾಗಿ ಏನು ಮಾಡ್ಬೇಕಂದ್ರೆ ನೀವೇ ಬರೆದು ಮುಗಿಸ್ಬೇಕು. ಅರಮನೆ ಇದ್ದರೂ ನೆರೆಮನೆ ಬೇಕು, ಯಾಕಂದರೆ ಇಲ್ಲಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಎಷ್ಟು ಶ್ರೀಮಂತಿಕೆ ಇದ್ದರೂ ಏನು ಮಾಡ್ಬೇಕಂದ್ರೆ ಒಡೆತನ ಮಾಡ್ತಕ್ಕಂಥ ಒಂದು ಗೆಳೆತನ ಬೇಕು ಅಂತಕ್ಕಂಥ ಮಾತನ್ನು ನಾವು ನೆನೆಸ್ಕೋತೀವಿ. ಯಾಕಂದರೆ ಅರಮನೆ ಶ್ರೀಮಂತಿಕೆ ಇದ್ದರೂ ನೆರೆಮನೆಯ ಗೆಳೆತನವನ್ನು ತೊರಿಬಾರ್ದು, ಅವರು ನಮಗೆ ಅವಶ್ಯಕವಾಗತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಎರಡನೇ ಪೇಜ್ದಲ್ಲಿ ಕಲಾ ರಾಮ ನೆರೆಮನೆ ಮಾರನ ಮನೆ ಮನೆ, ಕಲಾ ರಾಮ ನೆರೆಮನೆ ಮಾರನ ಮನೆ, ಕಲಾ ರಾಮ ನೆರೆಮನೆ ಮಾರನ ಮನೆಯನ್ನು ನೋಡ್ತೀವಿ. ಇದೇ ರೀತಿ ಈ ಪೇಜನ್ನು ತುಂಬಿಸ್ಕೊತ ಹೋಗಬೇಕು. ಇನ್ನು ಮೂರನೇ ಅಧ್ಯಾಯವನ್ನು ನಂತರ ಕಳಿಸ್ತೀನಿ. ಎಲ್ಲ ಹಿರಿಯರಿಗೆ ವಂದನೆಗಳು. ಈ ಒಂದು ಪುಸ್ತಕದ ಬರಹವನ್ನು ಬರಿತಾ ಹೋಗಿ. ಧನ್ಯವಾದಗಳು.